Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ಇಲ್ಲಿ ನಾನು ಮೂರು ಕಾರ್ಡ್ಸ್ನ ಶಫಲ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಲೈಕ್ ಪ್ರೀವಿಯಸ್ ಒಂದು ರೀಡಿಂಗ್ ಮಾಡಿದ್ದು ನಾನು, ಒಂದರಿಂದ ಮೂರು ನಂಬರ್ಸ್ ಏನು ಸಂಖ್ಯೆ ಇರ್ತವೆ ಅದರಲ್ಲಿ ಯಾವುದಾದ್ರೂ ಒಂದು ನಂಬರ್ ಚೂಸ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಪರ್ಸನ್ ಬಗ್ಗೆ ಥಿಂಕ್ ಮಾಡಿ, ಅವ್ರ ಕಡೆಯಿಂದ ಒಂದು ಮೆಸೇಜ್ ಇರುತ್ತೆ ಅಂತ, ರೈಟ್? ಅದೇ ಟಾಪಿಕ್ನ ನಾನು ಇಲ್ಲಿ ಹೋಲ್ಡ್ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಇಲ್ಲಿ ನಾನು ಬೇರೆ ಲವ್ ಒರಾಕಲ್ ಕಾರ್ಡ್ಗಳನ್ನು ಈಗ ಶಫಲ್ ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೆ ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಕಾರ್ಡ್ಸ್ ಕಾಣಿಸ್ತಿರ್ಬೋದು. ಪ್ಲೀಸ್ ಪಟ್ ಅಂತ ಯಾವುದು ಚೂಸ್ ಮಾಡಬೇಡಿ, ಒಂದು ಸೆಕೆಂಡ್ ಪಾಸ್, ಥಿಂಕ್ ಮಾಡಿ ನಿಮ್ಮ ಪರ್ಸನ್ ಬಗ್ಗೆ. This is pile one, pile two, pile three. Okay, ಹೀಗೆ ಹೋಗ್ತಾ ಇದ್ದೀನಿ, ಒನ್ ಟೂ ತ್ರೀ. ಸೊ ಈ ನಂಬರ್ಸು ನೀವು ನೋಡ್ಬೋದು ಕಣ್ಣು ಮುಚ್ಕೊಂಡು, ಅಥವಾ ಪ್ರಾಪರ್ಲಿ ಕಾರ್ಡ್ಸ್ನೇ ನೋಡಿ ಯಾವ ಕಾರ್ಡ್ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಆ ಮೆಸೇಜ್ ನಿಮಗಾಗಿ ನಿಮ್ಮ ಪರ್ಸನ್ ಕಡೆಯಿಂದ ಇರುತ್ತೆ ಅಂತ ಅರ್ಥ. ಈ ವಿಡಿಯೋ ನಿಮ್ಮ ಕಣ್ಮುಂದೆ ಯಾವತ್ತು ಬರುತ್ತೆ ಅವತ್ತು ರೆಸನೇಟ್ ಆಗೋ ಚಾನ್ಸಸ್ ಇರುತ್ತೆ, because it's a timeless reading. So think ಮಾಡಿಬಿಟ್ಟು ಕಾರ್ಡ್ನ ಚೂಸ್ ಮಾಡ್ಕೊಳ್ಳಿ. ಓಕೆ, ಸೊ ನಾನೀಗ ರೀಡಿಂಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪೈಲ್ ಒನ್ ಯಾರು ಚೂಸ್ ಮಾಡಿದ್ದೀರಾ? ಓಕೆ, ನಿಮಗಾಗಿ ಈ ಕಾರ್ಡ್ ಯಾರು ಚೂಸ್ ಮಾಡಿದ್ದೀರಾ, ನಿಮಗಾಗಿ ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಇದೆ ಅನ್ನೋದು ನೋಡೋಣ. ಓಕೆ, ಮೆಸೇಜ್ ಬರ್ತಾ ಇದೆ friendship. Okay, so nature sorry nurture the bonds of friendship within your relationship and your love life will dramatically improve. Okay, so guys, ನಿಮ್ಮ ಪರ್ಸನ್ ತುಂಬ ಕ್ಲಿಯರ್ ಇದ್ದಾರೆ, ಅವರು ನಿಮ್ಮ ಜೊತೆನೇ ಇರಬೇಕು ಅಂತ ಹೇಳಿ, ಲೈಕ್ ಲೈಫಲ್ಲಿ ಕಂಟಿನ್ಯೂ ಮಾಡಬೇಕು, ಲಾಂಗ್ ಟರ್ಮ್ವರೆಗೂ ಜೊತೇಲಿರಬೇಕು ಅಂತ. ಬಟ್ the thing is, ನಿಮ್ಮಿಬ್ಬರ ನಡುವೆ ಒಂದು ಫ್ರೆಂಡ್ಶಿಪ್ ಬಾಂಡ್ ಏನಿದೆ ಅದು ಇಲ್ಲ. Friendship bond is very important in every relationship guys. So I think ನಿಮ್ಮ ಪರ್ಸನ್ ನಿಮ್ಮಿಂದ ಒಳ್ಳೆ ಫ್ರೆಂಡ್ಲಿ ನೇಚರ್ ಸಹ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅನ್ನೋ ಅಂಥ message. So nurture the bonds of friendship, ಇದು ಯಾವ ಥರ ಮೆಸೇಜ್ ಅಂದರೆ, ಒಂದು ಫ್ರೆಂಡ್ಶಿಪ್ನ ಬಾಂಡ್ ಸಹ ನೀವು ಇಂಪ್ರೂವ್ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. And your love life will automatically improve ಆಗುತ್ತೆ. ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಇಶ್ಯೂಸ್ ನಡೀತಾ ಇದ್ದರೆ ಅದು ನೀವು ಈಸಿಯಾಗಿ ಸಾಲ್ವ್ ಮಾಡ್ಕೊಂಡು ಹೋಗಬಹುದು. ಆ್ಯಂಡ್ ನಿಮ್ಮ ಪರ್ಸನ್ ಸಹ ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ನಿಮ್ಮಿಂದ. ಅಂದರೆ ಒಂದು ಫ್ರೆಂಡ್ಶಿಪ್ ಬಾಂಡ್ ನಮ್ಮಲ್ಲಿರಲಿ, ನಾನು ನಿನ್ನ ಜೊತೆಲಿ ಫಾರ್ ಎವರ್ ಇರ್ತೀನಿ, I am not leaving you, this is what ಈ ಪರ್ಸನ್ ಹೇಳ್ತಿರೋದು. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೀನಿ, ನಾನು ನಿಮಗೆ ಬಿಡೋದಿಲ್ಲ, ಏನೇ ಪ್ರಾಬ್ಲಮ್ ಬರಲಿ ನಾನು ನಿಂತ್ಕೋತೀನಿ ನಿಮಗಾಗಿ. ಬಟ್ ನಮ್ಮಿಬ್ಬರ ನಡುವೆ ಇನ್ನೂ ಕ್ಲೋಸ್ನೆಸ್ ಬರಲಿ, ಫ್ರೆಂಡ್ಶಿಪ್ ಒಂದು ಮೇ ಬಿ ಕೆಲವೊಬ್ಬರು ಹೇಳ್ತಾರೆ, ನೀವು ನೋಡಿರ್ಬೋದು, ಒಳ್ಳೆ ಫ್ರೆಂಡ್ಸ್ ಇರ್ತಾರೆ, ಓಕೆ, ಮದುವೆ ಆದಮೇಲೆ, ಬಟ್ ಅಷ್ಟು ಪ್ರೀತಿ ಇರಲ್ಲ ಅವ್ರ ನಡುವೆ.
ಹೌದು, ಪ್ರೀತಿ ಇರಲ್ಲ, ಕ್ಲೋಸ್ ಇರ್ತಾರೆ, ಬಟ್ ಅಷ್ಟು ಕಂಫರ್ಟ್ನೆಸ್ ಇರಲ್ಲ ರಿಲೇಷನ್ಶಿಪ್ ವೈಸ್ ಬಂದರೆ. ಸೊ ಅಲ್ಲಿ ಆ ಥರ ಮೆಸೇಜ್ ನಾನು ಹೇಳ್ಬಹುದು, ಲೈಕ್ ನಿಮ್ಮ ರಿಲೇಷನ್ಶಿಪ್ನ ಇನ್ನೂ ಇಂಪ್ರೂವ್ ಮಾಡಿ. ಬಟ್ ನಿಮ್ಮ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ, you both love each other, it's very good. But ಎಲ್ಲೋ ಒಂದು ಕಡೆ ಶೇರಿಂಗ್ ಮಾಡೋದಾಗಿರಲಿ, ಒಂದು ಬೇರೆ ಥರ ಒಂದು ಫ್ರೆಂಡ್ಲಿ ನೇಚರ್ ಏನಿದೆ ಅದು ಮಿಸ್ಸಿಂಗ್ ಇದೆ ಅಂತ ಕಾಣಿಸ್ತಿದೆ. ಸೊ I think ನಿಮ್ಮ ರಿಲೇಷನ್ಶಿಪ್ನ ಇನ್ನೂ ಸ್ಟ್ರಾಂಗ್ ಮಾಡೋಕ್ಕಾಗಿ, ನಿಮ್ಮ ರಿಲೇಷನ್ಶಿಪ್ ಆಲ್ರೆಡಿ ಸ್ಟ್ರಾಂಗ್ ಇದೆ, ಬಟ್ ಅದನ್ನು ಇನ್ನೂ ಸ್ಟ್ರಾಂಗ್ ಮಾಡಬೇಕು ಅಂತಿದ್ರೆ ನೀವು ನಿಮ್ಮ ಫ್ರೆಂಡ್ಲಿ ನೇಚರ್ನ ಆಚೆ ತರಬೇಕಾಗ್ತಿದೆ ನಿಮ್ಮ ಈ ಪಾರ್ಟ್ನರ್ ಜೊತೆ ಅಂತ ಮೆಸೇಜ್ ಬರ್ತಾ ಇದೆ guys. Okay okay so pile two, it's a beautiful card. ಇದನ್ನು ಯಾರು ಚೂಸ್ ಮಾಡಿದ್ದೀರಾ ಈಗ ನಿಮಗಾಗಿ ರೀಡಿಂಗ್ ಮಾಡ್ತೀನಿ. ಓಕೆ, ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಇದೆ ಅಂತ ನೋಡೋಣ. New beginnings. Wow, so this is a beautiful message. A new adventure awaits, embrace it and live your dreams passionately. Okay, so guys, first of all ನೀವು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬ ಫ್ರೀಡಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ಕಾಣಿಸ್ತಿದೆ. ಆ್ಯಂಡ್ ತುಂಬ ಪೀಸ್ ಬೇಕು ನಿಮಗೆ, ಶಾಂತಿ ಬೇಕು. ಅಂದರೆ ನಿಮ್ಮ ಡ್ರೀಮ್ಸ್ ಏನಿದೆ ಅದಕ್ಕೆ ಸಪೋರ್ಟಿವ್ ಅಂತಹ ಪಾರ್ಟ್ನರ್ ನಿಮಗೆ ಬೇಕು. ನಿಮ್ಮ ಪಾರ್ಟ್ನರ್ ನಿಮ್ಮೆಲ್ಲ ಮಾತು ಕೇಳಬೇಕು, ಶಾಂತವಾಗಿರಬೇಕು ಅಂತ ನೀವು ತುಂಬ ಬಯಸ್ತಿದ್ದೀರಾ ಅಂತ ಹೇಳ್ಬೋದು ಇಲ್ಲಿ. ಡೆಫಿನೆಟ್ಲಿ ಅದು ಆಲ್ರೆಡಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇದೆ, ಇಲ್ಲ ಅಂದರೆ ಅದು ನಿಮಗೆ ಸಿಗುತ್ತೆ. Okay, this is a first message. ಇವಾಗ ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಬರ್ತಾಯಿದೆ ಅಂದರೆ ನ್ಯೂ ಬಿಗಿನಿಂಗ್ಸ್. ತುಂಬ ಟೈಮಿಂದ ಮೇ ಬಿ ನೀವು ನಿಮ್ಮ ಎಕ್ಸ್ಗೋಸ್ಕರ ವೆಯ್ಟ್ ಮಾಡ್ತಿರ್ಬೋದು, ಕೆಲವೊಬ್ಬರು ರೀಯೂನಿಯನ್ ಆಗಲಿ ರೀಕನ್ಸಿಲೇಷನ್ಗೋಸ್ಕರ ವೆಯ್ಟ್ ಮಾಡ್ತಿರ್ಬೋದು, ಅಥವಾ ತುಂಬ ಟೈಮಿಂದ ಲೈಕ್ ಯುನೋ ಮಾತಾಡ್ತಾ ಇದ್ದೀರಾ, ಕ್ರಶ್ ಇದೆ, ಫ್ರೆಂಡ್ ಫ್ರೆಂಡ್ಸ್ ಇದ್ದೀರಾ, ಬಟ್ ಇನ್ನೂ ರಿಲೇಷನ್ಶಿಪ್ ಯಾವುದೇ ರೀತಿ ಬೇರೆ ಏನೋ ಮುಂದೆ ಹೋಗಿಲ್ಲ ಅಂತ ಇದ್ದರೆ ಅಂಥವರಿಗೆ ಈ ಒಂದು ಮೆಸೇಜ್ ಬರ್ತಾ ಇದೆ, that new beginnings ಬರ್ತಾ ಇದೆ ಅಂತ. ಈವನ್ ನೀವು ನಿಮ್ಮ ಪಾರ್ಟ್ನರ್ ಯಾರು ಮದುವೆ ಆಗಿ ಸ್ವಲ್ಪ ದೂರ ಇದ್ದಾರೆ, ಈಗ ಮಾತಾಡ್ತಿಲ್ಲ ಅಂತಿದ್ರು, ಅವ್ರಿಗೂ ಇದು ತುಂಬ ರೆಸನೆಟ್ ಆಗುತ್ತೆ. ಲೈಕ್ ನ್ಯೂ ಬಿಗಿನಿಂಗ್ಸ್ ಅಂದರೆ ಹೊಸ ಒಂದು ನಿಮ್ಮ ಜರ್ನಿ ಶುರು ಆಗ್ತಿದೆ ಅಂತ ಅರ್ಥ. Okay, so very soon it's gonna start. So wait ಮಾಡಿ. ನೀವು ಯಾವತ್ತು ನಿಮಗೆ ಈ ವಿಡಿಯೋ ಸಿಗ್ತಾ ಇದೆ, ಆಗ ನೀವು ರೀಡಿಂಗ್ ನೋಡ್ತಿದ್ದೀರಾ, ಈ ಪೈಲ್ ಚೂಸ್ ಮಾಡಿದ್ದೀರಾ ಅಂದರೆ definitely you are getting this. So new beginnings ಬರ್ತಾ ಇದ್ದಾವೆ. ಅಥವಾ ಕೆಲವೊಬ್ಬರು ನಾರ್ಮಲಿ ಯಾವುದೇ ಪಾರ್ಟ್ನರ್ ಇಲ್ಲ, ಬಟ್ ನಿಮ್ಮ ಲವ್ ಲೈಫ್ಗಾಗಿ, ನಿಮ್ಮ ಫ್ಯೂಚರ್ ಪಾರ್ಟ್ನರ್ಗಾಗಿ ನೀವು ಇದನ್ನು ಚೂಸ್ ಮಾಡಿದ್ರು ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಈ ಒಂದು ಕ್ಷಣದಿಂದ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತಲೂ ಹೇಳಬಹುದು. So you should be ready for that. ಅದ್ರ ಬಗ್ಗೆ ಥಿಂಕ್ ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಿ and be positive, mainly be positive and high ಫ್ರೀಕ್ವೆನ್ಸಿಯಲ್ಲಿ ಇರಿ. Definitely everything will work in your favour. Okay, thank you guys. Pile three, ಇದನ್ನು ಯಾರು ಚೂಸ್ ಮಾಡಿದ್ದೀರಾ? ನಂಬರ್ ತ್ರೀ, ಈ ಒಂದು ಪೈಲ್ರವರಿಗಾಗಿ ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಬರ್ತಿದೆ ಅನ್ನೋದು ನೋಡೋಣ.
ಓಕೆ, ಮೆಸೇಜ್ ಇದೆ ಒಂದು. When it comes to matters of the heart, there is no right or wrong. Every choice you make expands your understanding of life and love. Okay guys, so ಇದೇನು ಹೇಳ್ತಿದೆ ಅಂದರೆ, ಒಂದು ಮನಸ್ಸು ಹೃದಯ ಅಂತ ಬಂದರೆ, ಪ್ರೀತಿ ಅಂತ ಬಂದರೆ, you can take that also. ಅದರಲ್ಲಿ ಏನು ಸರಿ ತಪ್ಪು ಅಂತ ಇರೋದಿಲ್ಲ. ನೀವೇನು ಚಾಯ್ಸ್ ಮಾಡ್ತೀರಾ ಅದು ನಿಮ್ಮ ಲವ್ ಲೈಫ್ಗೋಸ್ಕರ ಬೆಟರ್ ಆಗಿರುತ್ತೆ ಆ್ಯಕ್ಚುಲಿ ಅಂತ ಒಂದು ಮೆಸೇಜ್ ಬರ್ತಿದೆ. ಸೊ ನಿಮ್ಮ ರಿಲೇಷನ್ಶಿಪ್ ಸ್ವಲ್ಪ, ಏನು, I am feeling ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಡೌಟ್ಸ್ ಇದ್ದಾವೆ ಕೆಲವೊಬ್ಬರಿಗೆ. ಮೇ ಬಿ ನಿಮ್ಮ ಪರ್ಸನಿಗೆ ನಿಮ್ಮ ಮೇಲೆ ಡೌಟ್ಸ್ ಇರ್ಬೋದು, ಅಥವಾ ನಿಮಗೆ ನಿಮ್ಮ ಪರ್ಸನ್ ಮೇಲೆ ಡೌಟ್ಸ್ ಇರ್ಬೋದು. ಸೊ ಪೈಲ್ ತ್ರೀ ಯಾರು ಚೂಸ್ ಮಾಡಿದ್ದೀರಾ, ನೀವು ಇಬ್ಬರೂ ಇಷ್ಟಪಡ್ತಿದ್ದೀರಾ, ಬಟ್ ಎಲ್ಲೋ ಒಂದು ಕಡೆ ಒಂದು ಡೌಟ್ಸ್ ಎನರ್ಜೀಸ್ ಇದ್ದಾವೆ, ಅಥವಾ ಇದು ಸರಿನಾ, ಇದು ತಪ್ಪಾ, ಇದು ಮಾಡಬೇಕಾ, ಇದು ಮಾಡಬಾರ್ದಾ ಅನ್ನೋ ತುಂಬ ನಿಮಗೆ ಒಂದು ಟೆನ್ಷನ್ಸ್ ಆಲ್ವೇಸ್ ಇರುತ್ತೆ ನಿಮ್ಮ ಮೈಂಡಲ್ಲಿ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನಿಮಗೆ ಅವ್ರ ಜೊತೆ ಇದ್ದಾಗ ಎಲ್ಲ ಸರಿನೇ, ಏನೂ ತಪ್ಪಿಲ್ಲ, that's completely fine, ನನ್ನ ಪರ್ಸನ್ ಅಲ್ವಾ, ನನ್ನ ಪಾರ್ಟ್ನರ್ ಅಲ್ವಾ ಅಂತ ನೀವು ಥಿಂಕ್ ಮಾಡ್ತೀರಾ. ಬಟ್ ಸಡನ್ಲಿ ಮತ್ತೆ ಭಯ ಅನ್ನೋದು ನಿಮ್ಗೆ ಆಗ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಸಿಚುವೇಷನಲ್ಲಿ ಇರೋರಿಗೆ ಮಾತ್ರ ಈ ಮೆಸೇಜ್ ರೆಸೊನೇಟ್ ಆಗುತ್ತೆ. ನಿಮ್ಮ ಪರ್ಸನ್ ಕಡೆಯಿಂದ ಮೆಸೇಜ್ ಏನಪ್ಪ ಅಂದರೆ, ಪ್ರೀತಿ ಅಂತ ಬಂದರೆ, ಹೃದಯದ ಏನೋ ಹೃದಯದ ಮ್ಯಾಟರ್ಸ್ ಅಂತ ಬಂದರೆ ಸರಿ ತಪ್ಪು ಅಂತ ಏನೂ ಇರೋದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಅವರು ಒಂಥರ ಈ ಕ್ಷಣನ ಈಗ ಬಾಳ್ಬೇಕು ನಾವು, ಆ ಒಂದು ಲೆವೆಲಲ್ಲಿ ಅವ್ರು ಇದ್ದಾರೆ, ಅಥವಾ ಪ್ರೆಸೆಂಟಲ್ಲಿ ಜಾಸ್ತಿ ನಂಬಿಕೆ ಇಡ್ತಾರೆ ಅಂತಲೂ ಕಾಣಿಸ್ತಾ ಇದೆ. ಆ ಥರ ವ್ಯಕ್ತಿ ಆಗಿರ್ತಾರೆ. ಸೊ ನೀವೇನಾದರೂ ತುಂಬ ಭಯ ಪಡ್ಕೋತಿದ್ದೀರಾ, ಏನು ಸರಿ ಏನು ತಪ್ಪು ಅಂತ ಟೆನ್ಷನಲ್ಲಿದ್ದೀರಾ ಅಂದರೆ ಈ ಪರ್ಸನ್ ನಿಮಗೆ ಅದೇ ಮೆಸೇಜ್ ಕೊಡ್ತಾ ಇರೋದು guys. Okay, so I think you understood this. And so ನೀವೇನೇನು choice ಮಾಡ್ತೀರಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ಇನ್ನೊಂದು ಹೇಳಬೇಕಂದ್ರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವೇನೇನು ಚಾಯ್ಸ್ ಮಾಡ್ತೀರಾ ಅದು ನಿಮ್ಮ ಪ್ರೀತಿನ ಇನ್ನೂ ಇಂಪ್ರೂವ್ ಮಾಡುತ್ತೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇನ್ನೂ ಅಂಡರ್ಸ್ಟ್ಯಾಂಡಿಂಗ್ಸ್ ಇನ್ನೂ ಬೆಳೀತಾ ಹೋಗುತ್ತೆ ಅನ್ನೋ ಅಂತಲೂ ಮೆಸೇಜ್ ಇದೆ. ಸೊ ಮೇ ಬಿ ಕೆಲವೊಂದು ಕಡೆ ನೀವಷ್ಟು ಕಾನ್ಫಿಡೆಂಟ್ ಫೀಲ್ ಮಾಡ್ತಾ ಇಲ್ಲ ನಿಮ್ಮ ಪಾರ್ಟ್ನರ್ ಜೊತೆ. ಆ್ಯಂಡ್ ಸಮ್ಟೈಮ್ಸ್ ನಿಮಗಿದು ನೀವು ಜಾಸ್ತಿ ಹೇಳ್ತಿರ್ಬೋದು, ಇದು ಸರಿ ಅಲ್ಲ, ಇದು ತಪ್ಪು, ಇದು ಹಾಗೆ ಹಾಗೆ ಅಂತ. ಸೊ ನಿಮ್ಮ ಪರ್ಸನ್ ಈ ಮ್ಯಾಟ್ರಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಥಿಂಕ್ ಮಾಡ್ತಾರೆ. ನೀನು ನನಗೆ ಪ್ರೀತಿ ಮಾಡ್ತೀಯ ಅಂದರೆ ನೀನು ಎಲ್ಲದಕ್ಕೂ ರೈಟ್ ಇರಬೇಕು, ಸಮಥಿಂಗ್ ಏನೋ ರೆಡಿ ಇರಬೇಕು, ಆ ಥರ ಒಂದು ಮೆಸೇಜ್ ಬರ್ತಾ ಇದೆ. ಬಟ್ ಗೈಸ್ ಸ್ಟಿಲ್ ನಾನು ನಿಮ್ಮೆಲ್ರಿಗೂ, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ನಿಮ್ಮೆಲ್ರಿಗೂ ಒಂದು ಮೆಸೇಜ್ ಹೇಳೋಕೆ ಇಷ್ಟಪಡ್ತೀನಿ. ಬ್ಲೈಂಡ್ಲಿ ಅಂದರೆ ಕುರುಡನಾಗಿ ಪ್ರೀತಿ ಡೆಫಿನೆಟ್ಲಿ ಮಾಡಬೇಡಿ. ಪ್ರೀತಿ ಆಗುತ್ತೆ, ಓಕೆ ಫೈನ್, ಬಟ್ ಅದಾದ ನಂತರ please open your eyes. You have to open your eyes. ತುಂಬ ಜನ ಪ್ರೀತಿ ಓಕೆ ಬ್ಲೈಂಡ್ಲಿ ಪ್ರೀತಿ ಆಗಿಬಿಡ್ತು, ಫಸ್ಟ್ ಸೈಟಲ್ಲೇ ನೋಡಿದ ತಕ್ಷಣ ಪ್ರೀತಿ ಆಯಿತು, what ever this ಏನೋ, that's okay, accept ಮಾಡೋಣ. ಬಟ್ ಅದಾದಮೇಲೆ ಆದರೂ ಅಟ್ಲೀಸ್ಟ್ ಕಣ್ ತೆಗೆದು ಪ್ರೀತಿ ಮಾಡಿ ಅಂತ ಗೈಡ್ ಮಾಡ್ತೀನಿ. ಯಾಕಂದರೆ ನೀವು ಆ್ಯಕ್ಷನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡಿದ್ರೆ ಬೆಟರ್ ಆಗಿರುತ್ತೆ. ಯಾರೋ ಏನೋ ಹೇಳ್ತಿದ್ದಾರೆ ಅದ್ರ ಮೇಲೆ ಮಾತ್ರ ನೀವು ಫೋಕಸ್ ಮಾಡಿಬಿಡಿ. ಅವ್ರು ಹೇಳ್ತಿರೋದನ್ನ ಮಾಡ್ತಿದ್ದಾರಾ ಇಲ್ಲ ಅದ್ರ ಕಡೆನೂ ಗಮನ ಕೊಟ್ಟರೆ I think that will helpful for you. ಅಂದರೆ ಥರ್ಡ್ ಪೈಲಲ್ಲಿ ಯಾರಿದ್ದೀರಾ ನಿಮಗಾಗಿ ಅದು ಹೆಲ್ಪ್ಫುಲ್ ಆಗಿರುತ್ತೆ ಅಂತ ನನಗೆ ಅನಿಸ್ತಾ ಇದೆ. So this was your message. I hope it resonate with you guys. Thank you so much and see you in the next video.